Hi friends, welcome to my channel. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ನೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದೆರಡು ದಿವಸ ಹಿಂದಿನ ವಿಡಿಯೋ ಇದೆ. ಕುಕ್ಕರ್ blast ಆಗಿದ್ದ ವಿಡಿಯೋನ ನಾನು ಶಾರ್ಟ್ಸ್ಗಳ ಮೂಲಕ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಹಾಗೆ ಇಲ್ಲಿ ಲಾಂಗ್ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬ್ರೇಕ್ಫಾಸ್ಟ್ ಆದ ನಂತರ ಇಲ್ಲಿ ನಮ್ಮ ತಾಯಿಗೆ ಭೇಟಿ ಮಾಡಬೇಕು ಅಂತ ಬಂದಿದ್ದೆ. ನಾನು ಬರೋಷ್ಟರಲ್ಲಿ ಅವ್ರ ಬೀಗರ ಜೊತೆ ಮಾತನಾಡ್ತಾ ಕೂತ್ಕೊಂಡಿದ್ರು. ನಾನು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತನಾಡಿದೆ. ಇದಾದ ನಂತರ ಸಾಂಬಾರು ಮಾಡಬೇಕು ಅಂತಂದ್ಬಿಟ್ಟು ಬೇಳೆನ ಬೇಯಿಸೋದಕ್ಕೆ ಕುಕ್ಕರಲ್ಲಿ ಇಟ್ಟಿದ್ರು ನಮ್ಮ ಅತ್ತಿಗೆ. ಅಲ್ಲಿ ನಾನು ಕೂಡ ಅಲ್ಲಿಯೇ ಇದ್ದೆ, ಅವರು ಕೂಡ ಅಲ್ಲಿಯೇ ಬೆಳ್ಳುಳ್ಳಿಯನ್ನು ಜಜ್ತಾ ನಿಂತಿದ್ರು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಯಾವ ಥರ blast ಆಗಿದೆ ಅಂತ. ಅದು ಇಷ್ಟು ಜೋರಾಗಿ ಸೌಂಡ್ ಬಂತು, ಅದು ಏನಾಗಿದೆ ಅಂತಲೇ ಅರ್ಥ ಆಗಲಿಲ್ಲ. ಒಂದೇ ನಿಮಿಷದಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಫುಲ್ ಕಿಚನ್ ಎಲ್ಲ ಬೇಳೆನೇ ಆಗಿದೆ. ಏನಾಗಿದೆ ಅಂತ ಗೊತ್ತಾಗಲಿಲ್ಲ. ಇಲ್ಲಿ ನೋಡಿ, ಅದರ ಮುಚ್ಚಳ ಬಂದು ಇಲ್ಲಿ ಸಿಂಕ್ನಲ್ಲಿ ಬಿದ್ದಿದೆ. ಕುಕ್ಕರಲ್ಲೇ ಸೈಡಲ್ಲಿ ನೋಡ್ತಾ ಇದ್ದೀರಾ. ಫುಲ್ಲು ಗ್ಯಾಸಿನ ಮೇಲೆ ಇಟ್ಟಿದ್ವಿ ನೋಡಿ. ಇಲ್ಲಿ ಮೇಲ್ಗಡೆ ಅದು ಛತ್ತಿಗೆ ಹತ್ತಿ ಮತ್ತೆ ಕೆಳಗಡೆ ಅಲ್ಲೇ ಗ್ಯಾಸ್ ಕಟ್ಟೆಯ ಮೇಲ್ಗಡೆನೇ ಬಿದ್ದಿದೆ. ಇನ್ನೂ ಯಾರಿಗೇನೂ ಆಗಿಲ್ಲ. ಆದಷ್ಟು ಕುಕ್ಕರನ್ನು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಆದಷ್ಟು ಪಾತ್ರೆಯಲ್ಲಿಯೇ ಅಡುಗೆಯನ್ನು ಮಾಡಿಕೊಳ್ಳಿ. ನಾನು ಆದಷ್ಟು ಕುಕ್ಕರನ್ನು ಬಳಸೋದಿಲ್ಲ ಡೈಲಿ. ಯಾವಾಗಾದರೂ ತುಂಬ ಅರ್ಜೆಂಟ್ ಇದೆ, ಹಾಗೆ ಯಾರಾದರೂ ಮನೆಗೆ ತುಂಬ ಜನ ಬರ್ತಾ ಇದ್ದಾರೆ, ಏನಾದರೂ ಫಂಕ್ಷನ್ ಇದೆ ಅಂತ ಅಂದಾಗ ಮಾತ್ರ ನಾನು ಕುಕ್ಕರನ್ನು ಬಳಸ್ತೀನಿ. ಹೆಚ್ಚಾನೆಚ್ಚು ಕುಕ್ಕರನ್ನು ನಾನು ಬಳಸೋದಕ್ಕೆ ಹೋಗೋದಿಲ್ಲ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಒಂದು ಸಲ ಕೂಡ ಈ ಥರ ಆಗಿಲ್ಲ, ಇದು ಫಸ್ಟ್ ಟೈಮ್ ಆಗಿದೆ. ಅಲ್ಲಿ ಆಗಿದೆ ಇಲ್ಲಾಗಿದೆ ಅಂತ ಕೇಳ್ತಾನೆ ಇರ್ತೀವಿ, ಆದರೆ ಇಲ್ಲಿ ನೋಡಿ ಫಸ್ಟ್ ಟೈಮ್ ಆಗಿದ್ದನ್ನು ನೋಡ್ತಾ ಇದ್ದೀನಿ. ಅದೆಲ್ಲ ಏನು ಆಗೋದಿಲ್ಲ ಅಂತಲೇ ಅಂದ್ಕೊಳ್ತೀವಿ ಅಲ್ವಾ ಬೇರೆಯವ್ರ ಕಡೆ ಆದಾಗ. ಆದರೆ ನಮ್ಮ ಜೊತೆನೇ ಆ ಘಟನೆ ನಡೆದಾಗ ಮಾತ್ರ ಅದು ನಮಗೆ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಇಲ್ಲಿ ಸ್ವಲ್ಪ ನಾನು ಹಿಟ್ಟನ್ನು ತೊಗೊಂಡು ಬಂದಿದ್ದೆ, ದೋಸೆ ಹಾಕಿದ್ದೆ ಅಲ್ವಾ. ಹಾಗಾಗಿ ಇಲ್ಲಿ ಇವತ್ತು ಉಪವಾಸ ಇತ್ತು, ಹಾಗಾಗಿ ಸ್ವಲ್ಪ ಊಟ ಮಾಡೋ ಹೊತ್ತಿನಲ್ಲಿಯೇ ಇದು ಕೂಡ ಮಾಡಿಕೊಳ್ಳೋಣ ಅಂತ ಇಲ್ಲಿ ಪಡ್ಡನ್ನು ಹಾಕ್ತಾಯಿದ್ವಿ. ಇದನ್ನು ಗುಳ್ಪಂಗ್ಳಿ ಅಂತ ಕೂಡ ಕರಿತೀವಿ ನಾವು. ಇದಾದ ನಂತರ ಇಲ್ಲಿ ಊಟಕ್ಕೆ ಧಪಾಟಿ, ಮೊಸರು, ಸಪ್ಪನ್ ಬ್ಯಾಳಿ, ಹಾಗೆ ಸ್ವಲ್ಪ ಬಜ್ಜಿ ಕೂಡ ಇತ್ತು. ಬಜ್ಜಿ ಆವಾಗವಾಗ ಮಾಡ್ತಾನೆ ಇರ್ತೀವಿ. ಬಜ್ಜಿ ಅಂದರೆ ಎಲ್ರಿಗೂ ಕೂಡ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ. ಇದು ನಮ್ಮ ಊಟ ಆಗಿತ್ತು ಇವತ್ತಿನ ಊಟ. ನೀವೇನೇನು ಊಟ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಬೋದು. ಹಾಗೆ ಯಾವ ಊರಿಂದ ನೋಡ್ತಾ ಇದ್ದೀರಾ ವಿಡಿಯೋ ಅಂತ ಕೂಡ ತಿಳಿಸಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಅದಾದ ನಂತರ ಕಡ್ಲಿಯನ್ನು ಉಳಿದಿತ್ತು ಎಷ್ಟು ದಿವಸದಿಂದ, ಅದು ಸ್ವಲ್ಪ ಒಣಗದಂಗೆ ಆಗಿತ್ತು. ನಾನು ಹೋಳಿ ಸುಟ್ಟರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ನಮ್ಮವ್ವ ಹೋಳಿ ಸುಡ್ತಾ ಇದ್ದಾರೆ. ನನಗೆ ಹೋಳಿ ತಿನ್ನೋದಂದರೆ ತುಂಬಾ ಇಷ್ಟ. ಅದು ಸ್ವಲ್ಪ ಹಸಿ ಇದ್ದಾಗ ಈ ಥರ ಸುಟ್ಟರೆ ಚೆನ್ನಾಗಿರುತ್ತೆ. ಪೂರ್ತಿ ಒಣಗಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಅದು ಪೂರ್ತಿಯಾಗಿ ಗಟ್ಟಿ ಆಗುತ್ತೆ ಕಡ್ಲಿ. ಇದು ಸ್ವಲ್ಪ ಮೆತ್ತಗಿರುತ್ತೆ ಅಲ್ವಾ, ಇದು ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ಇದೇ ಥರ ಉರಿ ಹಚ್ಚಿ ಬಿಟ್ಕೊಟ್ರೆ ಅದು ಹೊತ್ತಾ ಹೋಗುತ್ತೆ. ಅದನ್ನು ನೋಡ್ತಾ ಇರಬೇಕಾಗುತ್ತೆ. ಒಂದು ಬಡಿಗೆಯನ್ನು ತಗೊಂಡು ಅದನ್ನು ಒಂದು ಕಡೆಯಿಂದ ಎತ್ತಿದ್ರೆ ಚೆನ್ನಾಗಿ ಸುಡುತ್ತೆ. ಅದು ಯಾವುದನ್ನು ಹೆಚ್ಚು ಸುಟ್ಟಿದೆ ಅದು ಸೈಡ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲ ಅಂದರೆ ಪೂರ್ತಿಯಾಗಿ ಸುಟ್ಟು ಬೂದಿ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಅದನ್ನು ಒಂದು ಕಡೆ ಯಾವುದು ಸುಟ್ಟಿಲ್ಲ ಅದನ್ನು ಉರಿಯಲ್ಲಿ ಹಾಕ್ತಾ ಹೋಗಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಥರ ನೀವು ಕೂಡ ಹೋಳಿಯನ್ನು ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಇಬ್ಬರು ಆಗಿ ಒಂದೊಂದು ಬಡಿಗೆಯನ್ನು ತಗೊಂಡು ಒಂದೊಂದು ಕಡೆ ಮಾಡ್ತಾ ಇದ್ದಾರೆ. ಸುಟ್ಟಿದ್ದನ್ನು ಒಂದು ಕಡೆ, ಇನ್ನು ಯಾವುದೆಲ್ಲ ಸುಟ್ಟಿಲ್ಲ ಅದು ಉರಿಯ ಕಡೆಗೆ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಥರ ಸುಡಬೇಕು ಅಂತಂದರೆ ಇವಾಗ ಬಾಡಿಗೆ ಮನೆಯಲ್ಲೆಲ್ಲ ಇದು ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಇದಕ್ಕೆ ಜಾಗ ಬೇಕಾಗುತ್ತೆ. ಅಂಗಳದಲ್ಲಿ ಜಾಗ ಇದ್ದರೆ ಇದನ್ನು ಸುಡ್ಬೋದು ಈ ಥರ. ಯಾಕೆ ಅಂತಂದರೆ ಇವಾಗೆಲ್ಲ ಫುಲ್ಲು ಟೈಲ್ಸ್ ಹಾಕಿ ಕವರ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಕೂಡ ಜಾಗ ಇರ್ತಾ ಇಲ್ಲ. ಸ್ವಲ್ಪ ಈ ಥರ ಗಾರ್ಡನ್ ಆಗಲಿ, ಈ ಥರ ಅಂಗಳ ಏನಾದರೂ ಇದ್ದರೆ ಅಲ್ಲಿ ಸುಡ್ಬೋದು. ಇಲ್ಲಿ ಇವನು ಮೈ ಕಾಸ್ಕೊಳ್ತಾ ಇದ್ದಾನೆ ನೋಡ್ಬೋದು, ನಮ್ಮ ಅಣ್ಣನ ಮೊಮ್ಮಗ ಅಮ್ಮು ಅಂತ. ಅವನೆಷ್ಟು ಚಿಕ್ಕವನು ಆದರೆ ಮೈ ಯಾವ ಥರ ಕಾಯಿಸ್ಕೊಳ್ತಾ ಇದ್ದಾನೆ ನೋಡಿ. ಇಲ್ಲಿ ಉರಿ ಹಚ್ಚಿದ್ದನ್ನು ನೋಡಿ ಕೈ ಮಾಡ್ತಾ ಇದ್ದಾನೆ ಅವನು. ಇದಾದ ನಂತರ ಇಲ್ಲಿ ಒಂದು ಮರದಲ್ಲಿ ಹಾಕ್ಕೊಂಡು ಅದನ್ನು ಕೇರಬೇಕಾಗುತ್ತೆ. ಅದನ್ನು ಕೇರಿದಾಗ ಬೂದಿ ಎಲ್ಲ ಹೋಗುತ್ತೆ, ಕಡ್ಲಿ ಅದರಲ್ಲಿ ಉಳ್ಕೊಳ್ಳುತ್ತೆ. ಇಲ್ಲಿ ಸ್ವಲ್ಪ ಕೆಳಗಡೆ ಒಂದೊಂದು ಬಿದ್ದಿದ್ವು, ಹಾಗಾಗಿ ಅದನ್ನು ತೆಗಿತಾ ಇದ್ದೀನಿ ನೋಡಿ ನಾನು. ಈ ಥರ ಆಗುತ್ತೆ ಇದು. ಸ್ವಲ್ಪ ಅಲ್ಲಿಯೇ ಬಿಸಿ ಇದ್ದಾಗ ತಿಂದ್ರಂತೂ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಾ ಇಲ್ಲಿ. ಹಾಗೆ ಸ್ವಲ್ಪ ಮೆತ್ತಗಿರೋದನ್ನು ತೆಗೆದು ಇಲ್ಲಿ ನಮ್ಮ ತಂದೆಗೆ ಕೊಟ್ಟಿದ್ದೀವಿ, ಅವರು ಕೂಡ ತಿಂತ ಕೂತ್ಕೊಂಡಿದ್ರು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.